ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಸುನ್ನತ್ ನಮಾಜ್ಗಳ ಪೈಕಿ ಜಮಾತ್ ಸುನ್ನತ್ತಿಲ್ಲದ ಒಂದು ನಮಾಜಾಗಿದೆ ರವಾತಿಬ್ ಸುನ್ನತ್ ನಮಾಜ್ಗಳು. ಫರ್ಲು ನಮಾಜ್ಗಳ ಮುಂಚೆ ಹಾಗೂ ನಂತರ ನಿರ್ವಹಿಸಲ್ಪಡುವ ನಮಾಜಿನ ಹೆಸರಾಗಿದೆ ರವಾತಿಬ್ ಸುನ್ನತ್ ನಮಾಜ್ ಎಂದು. ರವಾತಿಬ್ ಸುನ್ನತ್ ನಮಾಜ್ ನಿರ್ವಹಿಸಿದ ವ್ಯಕ್ತಿಗೆ ಮುತ್ತುರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರವರು ಅದರ ಪ್ರತಿಫಲವನ್ನು ಹೇಳುತ್ತಾರೆ, ಸ್ವರ್ಗದಲ್ಲಿ ಆತನಿಗೆ ಬೇಕಾಗಿ ಅಲ್ಲಾಹನು ಒಂದು ಭವನವನ್ನು ನಿರ್ಮಿಸಿಕೊಡುವನು. ಮುತ್ತು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರವರು ಹೇಳಿದಂತಹ ಹದೀಸಾಗಿದೆ. ರವಾತಿಬ್ ಸುನ್ನತ್ ನಮಾಜ್ 22 ರಕಾತ್, ರಾತ್ರಿ ಹಗಲು ಸೇರಿ 22 ರಕಾತ್. ಅದು ಈ ರೀತಿ ಇದೆ ಪಟ್ಟಿ. ಲೊಹರಿನ ಮುಂಚೆ 4 ರಕಾತ್, ಲೊಹರಿನ ನಂತರ 4 ರಕಾತ್. ಅದೇ ರೀತಿ ಅಸರ್ನ ಮುಂಚೆ 4 ರಕಾತ್, ಅಸರ್ನ ನಂತರ ಇಲ್ಲ. ಮಗರಿಬಿನ ಮುಂಚೆ 2, ಮಗರಿಬಿನ ನಂತರ 2. ಇಶಾಯಿನ ಮುಂಚೆ 2, ಇಶಾಯಿನ ನಂತರ 2. ಅದೇ ರೀತಿ ಸುಬಹಿನ ಮುಂಚೆ 2, ನಂತರ ಇಲ್ಲ. ಇದೇ ರೀತಿ ಬೇರೊಂದು ಅಭಿಪ್ರಾಯ ಪ್ರಕಾರ ಶಕ್ತವಾದ ಅಂತಹ ಸುನ್ನತ್ ನಮಾಜಿನ ರೂಪ, ಅಟ್ಲೀಸ್ಟ್ ದಿವಸಕ್ಕೆ 22 ರಕಾತ್ ನಮಾಜ್ ಮಾಡಲು ಸಾಧ್ಯವಾಗದಿದ್ದರೂ ಕೂಡ 10 ರಕಾತು, ರಾತ್ರಿ ಹಗಲು ಸೇರಿ 10 ರಕಾತ್ ಆದರೂ ಕೂಡ ಈ ನಮಾಜನ್ನು ನಿರ್ವಹಿಸಬೇಕು. ಅದು ಹೇಗೆಂದರೆ, ಲೊಹರಿನ ಮುಂಚೆ 2 ರಕಾತ್, ಲೊಹರಿನ ನಂತರ 2 ರಕಾತ್, ಅಸರ್ನ ಮುಂಚೆ ಇಲ್ಲ, ನಂತರ ಕೂಡ ಇಲ್ಲ. ಅದೇ ರೀತಿ ಮಗರಿಬಿನ ಮುಂಚೆ ಇಲ್ಲ, ನಂತರ 2 ರಕಾತ್, ಇಶಾಯಿನ ಮುಂಚೆ ಇಲ್ಲ, ನಂತರ 2 ರಕಾತ್. ಅದೇ ರೀತಿ ಸುಬಹಿನ ಮುಂಚೆ 2 ರಕಾತ್, ಸುಬಹಿನ ನಂತರ ಇಲ್ಲ. ಇದು ಶಕ್ತವಾದಂತಹ ಸುನ್ನತ್ತಾಗಿದೆ. ಇದು 10 ರಕಾತಾಗಿದೆ, ಶಕ್ತವಾದಂತಹ ಸುನ್ನತ್ತಾದಂತಹ ನಮಾಜ್. ಅಟ್ಲೀಸ್ಟ್ ಈ 10 ರಕಾತ್ ಆದರೂ ಕೂಡ ನಮಾಜ್ ನಿರ್ವಹಿಸಬೇಕು. ರವಾತಿಬು ಸುನ್ನತ್ ನಮಾಜ್ ಇದರ ಪ್ರತಿಫಲ ಇದು ಯಾವ ಸ್ಥಾನದಲ್ಲಿ ನಿಲ್ಲುತ್ತೆ ಅಂದರೆ, ಒಬ್ಬ ವ್ಯಕ್ತಿ ಫರ್ದು ನಮಾಜ್ ಮಾಡಿ ಆ ಫರ್ದು ನಮಾಜಿನಲ್ಲಿ ಯಾವುದಾದರೂ ಒಂದು ಕುಂದು ಕೊರತೆಗಳು ಬಂದರೆ ಆ ಕುಂದು ಕೊರತೆಗಳನ್ನು ಅಲ್ಲಾಹನು ನಿವಾರಣೆ ಮಾಡುವುದು ಈ ರವಾತಿಬು ಸುನ್ನತ್ ನಮಾಜಿನಿಂದಾಗಿದೆ. ಆದುದರಿಂದ ರವಾತಿಬು ಸುನ್ನತ್ ನಮಾಜನ್ನು ಅಟ್ಲೀಸ್ಟ್ ಒಂದು ದಿವಸಕ್ಕೆ 10 ರಕಾತಾಗಿ ಅನ್ನು ಕೂಡ ನಮಾಜ್ ಮಾಡಲು ನಾವು ಪ್ರಯತ್ನ ಮಾಡಬೇಕು. ಅಲ್ಲಾಹನು ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಸಲ್ಲಲ್ಲಾಹು ಅಲಾ ಸಯ್ಯಿದಿನಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಮುಹಮ್ಮದ್ ಯಾ ರಬ್ಬಿ ಸಲ್ಲಿ ಅಲೈಹಿ ವಸಲ್ಲಂ.